ಗೂಬೆ ಅಂದ ತಕ್ಷಣ ಜನ ಮಾರು ದೂರ ಹೋಗ್ತಾರೆ. ಗೂಬೆ ಅಪಶಕುನ, ಗೂಬೆ ನೋಡಿದರೆ ಒಳಿತಾಗಲ್ಲ, ಗೂಬೆ ದಾರಿದ್ರ್ಯದ ಸಂಕೇತ ಅಂತೆಲ್ಲ ಮಾತಾಡ್ತಾರೆ. ನಿಜಕ್ಕೂ ಗೂಬೆ ದರಿದ್ರವ? ಗೂಬೆ ನೋಡಿದ್ರೆ ಕೇವಲ ಕೆಟ್ಟದ್ದು ಮಾತ್ರ ಆಗುತ್ತಾ ಅನ್ನೋ ಹತ್ತಾರು ಪ್ರಶ್ನೆಗಳಿಗೆ ನಾವಿವತ್ತು ಉತ್ತರ ಕೊಡ್ತೀವಿ. ಗೂಬೆ ಶಕುನದ ಸೂಚಕವಲ್ಲ, ನಿಮ್ಮ ಬದುಕನ್ನು ಬದಲಿಸುವ ಚಮತ್ಕಾರಿ ಶಕ್ತಿ. ಆ ಒಂದು ಗಳಿಗೆಯಲ್ಲಿ ಗೂಬೆಯ ಕೂಗನ್ನಾಗಲಿ ಅಥವಾ ಗೂಬೆಯನ್ನು ನೋಡಿದರೆ ನಿಮ್ಮ ಬದುಕೆ ಹೇಗೆ ಬದಲಾಗುತ್ತೆ ಅನ್ನೋದನ್ನ ತಿಳಿಸಿಕೊಡ್ತೀವಿ. ಈ ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ಗೂಬೆ ಎಂದರೆ ದಾರಿದ್ರ್ಯವಲ್ಲ, ಲಕ್ಷ್ಮೀ ದೇವಿಯ ಜೊತೆ ಸದಾ ಇರುವ ಚಮತ್ಕಾರಿ ಪಕ್ಷಿ ಇದು. ಸಾಕ್ಷಾತ್ ಮಹಾಮಾಯೆ ಲಕ್ಷ್ಮೀ ದೇವಿಯ ಜೊತೆಗಿರುವ ಅವತಾರವಿದು. ಲಕ್ಷ್ಮೀ ದೇವಿಯ ವಾಹನವೇ ಗೂಬೆ. ಹೀಗಾಗಿ ಗೂಬೆ ಎಲ್ಲಿ ಇರುತ್ತೆ, ಲಕ್ಷ್ಮೀ ದೇವಿಯು ಅಲ್ಲೇ ನೆಲೆಸಿರ್ತಾಳೆ. ಲಕ್ಷ್ಮೀ ದೇವಿ ಕಮಲದ ಮೇಲೆ ಹೇಗೆ ಆಸೀನಲಾಗಿರ್ತಾಳೋ ಹಾಗೆಯೇ ಗೂಬೆಯ ಮೇಲೂ ಕೂಡ ಆಸೀನಲಾಗಿ ಲೋಕವನ್ನು ಸುತ್ತುತ್ತಾಳೆ. ಗೂಬೆಯು ಲಕ್ಷ್ಮೀ ದೇವಿಯ ಅತ್ಯಂತ ಪ್ರಿಯವಾದ ಪಕ್ಷಿಯಂತೆ. ಗೂಬೆಯನ್ನ ಸ್ಥಿತಿಪ್ರಜ್ಞಾ ಅಂತ ಕರೆಯಲಾಗುತ್ತೆ. ಇದರರ್ಥ ಅಚಲ ನಿರ್ಧಾರವನ್ನ ಹೊಂದಿರುವುದು ಅಂತ. ಯಾಕಂದ್ರೆ ಇದರ ದೊಡ್ಡದಾದ ಕಣ್ಣುಗಳು ಯಾವಾಗಲೂ ಕೇಂದ್ರೀಕೃತವಾಗಿರುತ್ತವೆ, ಚಲಿಸೋದು ತುಂಬಾ ಕಡಿಮೆ. ಹೀಗಾಗಿಯೇ ಇದು ಏಕಾಗ್ರತೆ, ಜ್ಞಾನವನ್ನ ಮತ್ತು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಮಹಾಲಕ್ಷ್ಮಿಯ ಜೊತೆ ಸಂಪತ್ತನ್ನು ಗಳಿಸುವ ಬುದ್ಧಿವಂತಿಕೆಯನ್ನು ಕೂಡ ಗೂಬೆ ಸೂಚಿಸುತ್ತದೆ. ಅಲ್ಲದೆ ಗೂಬೆ ಕತ್ತಲಲ್ಲಿ ಅಲೆದಾಡುವ ಪಕ್ಷಿ, ಹಗಲಲ್ಲಿ ಒಂದೆಜ್ಜೆಯೂ ಕಿತ್ತಿಡುವುದಿಲ್ಲ. ಹೀಗಾಗಿ ಲಕ್ಷ್ಮೀ ದೇವಿಗೂ ಇದೇ ವಾಹನ ಪ್ರಿಯವಾಗಿದ್ದು. ಯಾಕೆಂದರೆ ಲಕ್ಷ್ಮೀ ದೇವಿಯು ಯಾವ ಕ್ಷಣದಲ್ಲಿ ನೆಲೆಸಿರ್ತಾಳೋ ಹೇಳೋದಕ್ಕೆ ಆಗೋದಿಲ್ಲ. ಇಂದು ಇದ್ದಲ್ಲಿ ನಾಳೆ ಇರ್ತಾಳೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಹೀಗಾಗಿ ಲಕ್ಷ್ಮೀ ದೇವಿಯು ಹಗಲಲ್ಲಿ ಕಣ್ಣು ಕಾಣದ ಗೂಬೆಯನ್ನೇ ವಾಹನ ಮಾಡಿಕೊಂಡಿದ್ದಾಳೆ ಅಂತ ಹೇಳಲಾಗುತ್ತೆ. ಗೂಬೆಯು ಶ್ರೀಲಕ್ಷ್ಮಿ ಹಾಗೂ ದಾರಿದ್ರ್ಯ ಲಕ್ಷ್ಮಿ ಇಬ್ಬರ ವಾಹನವೂ ಹೌದು. ಮಹಾಲಕ್ಷ್ಮಿ ಬುದ್ಧಿವಂತಿಕೆ, ಅದೃಷ್ಟ, ಸಂಪತ್ತು, ಆರೋಗ್ಯ ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸಿದರೆ ದಾರಿದ್ರ್ಯ ಲಕ್ಷ್ಮಿ ದಾರಿದ್ರ್ಯ, ಬಡತನ, ಕಲಹ, ಜಗಳ, ಹೋರಾಟ, ದುರಾದೃಷ್ಟವನ್ನ ಹೊತ್ತು ತಿರುಗುತ್ತಿರುತ್ತಾಳೆ. ಹೀಗಾಗಿ ಪುರಾಣ ಗ್ರಂಥಗಳಲ್ಲಿ ಕೆಲವು ಕಡೆ ಗೂಬೆಯನ್ನು ಅಶುಭವೆಂದೂ ಕೂಡ ಹೇಳಿದರೆ ಇನ್ನೂ ಕೆಲವೆಡೆ ಗೂಬೆಯನ್ನು ದಾರಿದ್ರ್ಯದ ಸಂಕೇತವೆಂದು ಗುರುತಿಸಲಾಗಿದೆ. ಆದರೆ ಗೂಬೆಯನ್ನು ಒಲಿಸಿಕೊಂಡರೆ ಸಾಕು, ಮಹಾಲಕ್ಷ್ಮಿಯ ಕೃಪಾಕಟಾಕ್ಷ ನಿಮ್ಮ ಮೇಲಿದೆ ಅಂತಾನೂ ಹೇಳಲಾಗುತ್ತೆ. ಗೂಬೆಯ ಶುಭ ದೃಷ್ಟಿ ನಿಮ್ಮ ಮೇಲೆ ಬಿತ್ತೆಂದರೆ ಅದಕ್ಕಿಂತ ಅದೃಷ್ಟವಿಲ್ಲವಂತೆ. ಬರುವ ದಿನಗಳಲ್ಲಿ ಸಂಪತ್ತು ನಿಮ್ಮನ್ನು ಹುಡುಕಿಕೊಂಡು ಬರಲಿದೆಯಂತೆ. ನಿಮ್ಮ ಮನೆಯ ಖಜಾನೆ ತುಂಬಬೇಕು ಅಂತಂದ್ರೆ ಈ ಒಂದು ವಿಧಾನವನ್ನ ಮಾಡಿ ನೋಡಿ. ನೀವು ಯಾವ ಜಾಗದಲ್ಲಿ ಹಣ ಇಡ್ತೀರೋ ಅಲ್ಲಿಯೇ ಗೂಬೆಯ ಚಿತ್ರ ಅಥವಾ ಗೂಬೆಯ ಫೋಟೋವೊಂದನ್ನು ಇಡಬೇಕು. ನೀವಿದನ್ನು ಮನೆಯಲ್ಲಾದರೂ ಇಡಬಹುದು ಅಥವಾ ಕಚೇರಿಯಲ್ಲಾದರೂ ಕೂಡ ಇಡಬಹುದು. ಪ್ರದೋಷ ಅವಧಿಯಲ್ಲಿ ಈ ಚಿತ್ರವನ್ನು ಹಣ ಇಡುವ ಸ್ಥಳದಲ್ಲಿ ಅಥವಾ ಹಣದ ಮೇಲಿಡಿ. ದಿನ ಕಳೆದಂತೆ ನಿಮ್ಮ ಆದಾಯ ದ್ವಿಗುಣವಾಗುತ್ತಾ ಹೋಗುತ್ತೆ. ನೀವು ಮಾಡಿದ ಸಾಲದಿಂದ ಮುಕ್ತರಾಗಿ ಲಾಭದ ದಿನಗಳು ನಿಮ್ಮನ್ನು ಅರಸಿ ಬರಲಿವೆ.
ಗೂಬೆ ಕೇವಲ ಸಂಪತ್ತನ್ನು ನೀಡುವ ಶಕ್ತಿದಾಯಕವಷ್ಟೇ ಅಲ್ಲ, ಸುಖ ನೆಮ್ಮದಿಯನ್ನು ಕಲ್ಪಿಸುವ ಮಹಾಶಕ್ತಿಯೂ ಹೌದು. ಗಂಡ ಹೆಂಡತಿಯ ದಾಂಪತ್ಯ ಜೀವನ ಚೆನ್ನಾಗಿರಬೇಕು ಅಂದರೆ ಗೂಬೆಯ ಉಗುರನ್ನು ಬಳಸುವುದರಿಂದ ನೆಮ್ಮದಿಯಿಂದ ಜೀವನ ಮಾಡಬಹುದಂತೆ. ಹೊಸದಾಗಿ ಮದುವೆಯಾದ ಮಹಿಳೆಯರು ಗೂಬೆಯ ಉಗುರಿನಿಂದ ಸಿಂಧೂರವನ್ನು ಹಣೆಗೆ ಇಟ್ಟುಕೊಂಡರೆ, ನಂತರ ಅದನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿಟ್ಟರೆ ನಿಜಕ್ಕೂ ಕೂಡ ಇದು ಅತ್ಯದ್ಭುತವಾದ ಶಕ್ತಿಯನ್ನು ನೀಡುತ್ತಂತೆ. ಯಾವುದೇ ಕಾರಣಕ್ಕೂ ಇದನ್ನು ಮೇಕಪ್ ಪೆಟ್ಟಿಗೆಯಲ್ಲಿಡಬಾರದು. ನಿತ್ಯವೂ ಗೂಬೆ ಉಗುರಿನಿಂದ ಸಿಂಧೂರವನ್ನಿಟ್ಟುಕೊಂಡರೆ ಆನಂದದಾಯಕ ಮತ್ತು ಜಗಳಮುಕ್ತ ದಾಂಪತ್ಯ ಜೀವನವನ್ನು ನಡೆಸಬಹುದಂತೆ. ದಾಂಪತ್ಯ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಸಹ ನಿಮ್ಮ ಬಳಿ ಸುಳಿಯುವುದಿಲ್ಲವಂತೆ. ಇನ್ನು ದೀಪಾವಳಿ ಹಬ್ಬದ ರಾತ್ರಿ ಗೂಬೆ ಗರಿ ಮತ್ತು ನವಿಲುಗರಿಗಳನ್ನು ಕೆಂಪು ದಾರದೊಂದಿಗೆ ಕಟ್ಟಿ ಮನೆಯ ಮುಖ್ಯದ್ವಾರದಲ್ಲಿ ಕಟ್ಟಬೇಕು. ಹೀಗೆ ಮಾಡೋದ್ರಿಂದ ಕುಟುಂಬಸ್ಥರ ಆರೋಗ್ಯ, ಸಂಪತ್ತು, ಜ್ಞಾನ ಮತ್ತು ಸಮೃದ್ಧಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಿರುತ್ತಂತೆ. ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮೀ ದೇವಿಯ ವಾಹನ ಗೂಬೆಯ ಬಗ್ಗೆ ಕೆಲವು ವಿಚಿತ್ರವಾದ ಶಕುನಗಳಿವೆ. ಶುಭವನ್ನು ನುಡಿಯುವ ಉಲೂಕ ಅರ್ಥಾತ್ ಗೂಬೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ವಾಹನ. ಸಂಸ್ಕೃತದಲ್ಲಿ ಇದರ ಹೆಸರು ಉಲೂಕ ಸ್ತುತ್ಯಾರ್ಹ. ಸಹಜವಾಗಿ ಗೂಬೆಗಳು ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ. ಅವು ಮನುಷ್ಯರಿಂದ ಸದಾ ದೂರ ಇರಲು ಬಯಸುವುದೇ ಹೆಚ್ಚು. ಜ್ಯೋತಿಷ್ಯ ಶಾಸ್ತ್ರದ ಕೆಲವೆಡೆ ಗೂಬೆಯನ್ನ ಭವಿಷ್ಯ ಸೂಚಕವೆಂದು ಗುರುತಿಸಲಾಗಿದೆ. ಗೂಬೆಯ ಧ್ವನಿಯನ್ನು ಕೇಳಿದರೆ ಶುಭ ಸೂಚಕ ಅಂತಲೂ ಕೂಡ ಹೇಳಲಾಗಿದೆ. ಅದರಲ್ಲೂ ಗೂಬೆಯ ಧ್ವನಿಯನ್ನು ಎಡಗಡೆಯಿಂದ ಕೇಳಿದರೆ ಅದಕ್ಕಿಂತ ಒಳ್ಳೆಯ ಸುದ್ದಿ ಇಲ್ಲವಂತೆ. ಒಂದು ವೇಳೆ ನೀವೆಲ್ಲಾದರೂ ಹೋಗ್ತಿದ್ದಾಗ ರಸ್ತೆಯ ಮಧ್ಯದಲ್ಲಿ ಗೂಬೆಯನ್ನು ಕಂಡರೆ ಶುಭ ಸುದ್ದಿಯನ್ನು ಕೇಳ್ತೀರಿ ಅಂತ ಸೂಚನೆಯಂತೆ. ಬಿಳಿ ಬಣ್ಣದ ಗೂಬೆಯನ್ನು ಶುಭ ಸೂಚಕವೆಂದು ಕರೆಯಲಾಗಿದೆ. ಗೂಬೆಯನ್ನು ಹೇಗೆ ವರದಾಯಕ ಪಕ್ಷಿ ಅಂತ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆಯೋ ಹಾಗೆಯೇ ದಾರಿದ್ರ್ಯದ ಸೂಚಕ ಅಂತ ಕೂಡ ಹೇಳಲಾಗಿದೆ. ಮನೆಯ ಮೇಲೆ ಪದೇ ಪದೇ ಬಂದು ಕುಳಿತುಕೊಳ್ತಾ ಇದ್ರೆ ಆ ಮನೆ ಸರ್ವನಾಶವಾಗಲಿದೆಯಂತೆ, ಅಥವಾ ಆ ಮನೆಯ ಯಜಮಾನನಿಗೆ ಏನಾದರೂ ತೊಂದರೆ ಬಂದು ತಗಲಿದೆ ಅನ್ನೋ ಮುನ್ಸೂಚನೆಯನ್ನು ನೀಡುತ್ತಂತೆ. ಅಷ್ಟೇ ಅಲ್ಲ, ಮನೆಯ ಮುಂದೆ ಮೂರು ದಿನಗಳ ಕಾಲ ಕುಳಿತುಕೊಂಡರೆ ಮನೆಯಲ್ಲಿ ಕಳ್ಳತನವಾಗುತ್ತೆ ಅನ್ನೋದನ್ನು ತಿಳಿಸುತ್ತಿರುತ್ತಂತೆ. ನಮ್ಮಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಹಾಲಕ್ಕಿ ಅಥವಾ ಚುಕ್ಕಿ ಗೂಬೆಗಳನ್ನು ಇಂಗ್ಲಿಷ್ನಲ್ಲಿ ಸ್ಪಾಟೆಡ್ ಓಲೆಟ್ ಅಂತ ಕರೀತಾರೆ. ಗೂಬೆಗೂ ಶಕುನಕ್ಕೂ ಹತ್ತಿರದ ಸಂಬಂಧ. ಎಲ್ಲಾ ಬೈಗುಲಗಳಿಗೂ ಅಪಶಕುನಕ್ಕೂ ತಳುಕು ಹಾಕಿಕೊಳ್ಳುವ ಹಕ್ಕಿ ಇದೊಂದೇ. ಲಕ್ಷ್ಮಿಯ ವಾಹನ ಗೂಬೆ. ಅದನ್ನು ಶುಭಗಳಿಗೆಯಲ್ಲಿ ನೋಡೋದ್ರಿಂದ ಒಳಿತು ಆಗಲಿದೆ ಅನ್ನೋದು ಈ ಸ್ಟೋರಿ ಮೂಲಕ ನಿಮಗೆ ತಿಳಿದಿದೆ ಅಂತ ಭಾವಿಸ್ತೀವಿ. ಹೀಗಾಗಿ ನಿಮಗೆ ಏನಾದರೂ ಗೂಬೆ ಕಾಣಿಸ್ಕೊಳ್ತು ಅಂದರೆ ಭಯ ಪಡುವ ಅವಶ್ಯಕತೆ ಇಲ್ಲ, ಅದೃಷ್ಟದ ಸೂಚಕ ಕೂಡ ಆಗಿರುವ ಸಾಧ್ಯತೆ ಇದೆ ಅಂತ ಅರ್ಥ ಮಾಡ್ಕೊಳ್ಬಹುದು. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.